ಇಪ್ಪುನಂಚಿತ್ತಿನ ಎದುರು ಇಪ್ಪುನಂಚಿತ್ತಿನ ಮಾತ ತುಳುನಾಡದ ಒಂಜಿ ಕುಟುಂಬದ ಆ ತುಳುವಪ್ಪೆನ ಮೋಕದ ಜೋಕುಲಿಗೆ ಅನೆ ಮಲ್ಲ ಸೊಲ್ಮೆಲೆನ್ ಸಂದೈತ ಮಾಡ್ತದೆ. ಸೀದಾ ವಿಷಯ ಪನ್ಪುಂಡ ಪಿರವುಡು ಸೌಂಡ್ ಇಜ್ಜಾಂಡ್, ದುಂಬು ಸೌಂಡ್ ಇಜ್ಜಾಂಡ್, ಇತ್ತೆ ಈ ಸ್ವರ ಸೌಂಡ್ ದಾಯೆಗಿಂದ ಕೇಂಡ ಯಾನ್ ಒಂಜಿ ವಿನಂತಿ ಮಲ್ಪುನು ಜಿಲ್ಲಾಡಳಿತಡ ಮಾತ ಜಿಲ್ಲಾಡಳಿತ ನಡಪುನಂಚಿತ್ತಿನ ಮಾತ ಕಾರ್ಯಕ್ರಮಗಳು ಸ್ವರಗೊಳುಪುನು ಉಂತವೆ. ಅಪಗ ಎಂಕುಲು ಮಾತ ವಿಭಾಗಗಳ ರಂಗಭೂಮಿಗೆ ಅವಡು ಮಾತೆಕ್ಕುಲ ಎಂಕುಲು ಉಂತಾವು, ಶುರು ನಿಕುಲು ಉಂತಾರೆ, ಅಪಗ ಎಂಕುಲು ಉಂತಾವು. ರಡ್ಡನೆ ವಿಷಯದಾದ ಕೆಂಡ ನೆಕ್ಕ ಪೂರ ಕಾರಣ ಎಂಕುಲೆಡ್ಡ ಗಟ್ಟಿದ ನಮ್ಮ ನಾಯಕರ ನಕಲುಲ್ಲೇರು, ಎಂ ಎಲ್ ಎ ನಕಲುಲ್ಲೇರು. ವಾ ವಿಭಾಗಗಳ ಒಂಜಿ ಮುಖ್ಯಮಂತ್ರಿ ಆಯರೆ, ಉಪಮುಖ್ಯಮಂತ್ರಿ ಆಯರೆ, ಒಂಜಿ ಸಂವಿಧಾನ ನಡಪೇರೆ ತಾಕತ್ತಿತ್ತಿನಂಚಿತ್ತಿನ ರಾಜಕಾರಣಿಗಳು ನಮ್ಮ ನಮ್ಮ ಒಂದು ಮಂಗಳೂರು ಜಿಲ್ಲೆ ಅವರು, ಮಂಗಳೂರು ಜಿಲ್ಲೆ ಅವರು, ತುಳು ರಾಜ್ಯ ಅವರು, ನಮ್ಮ ನಮನೆ ಅವರು, ನಮ್ಮ ನಮನೆ ಆಳಿಯನ್ನ ಮಾತ್ರ ದುಂಬುದ ದಿನಗಳು ನಮ್ಮ ರಾಜಕಾರಣಿಗಳನ್ನ ಇಂಚಿನ ನಮ್ಮ ನಾಯಕರನ್ನ ಪಾತ್ರವನ್ನು ದಂಟು ಇರುತ್ತೆ. ಆಕಳಿಗೆ ಸರಿಯಾಗಿ ಉತ್ತರ ದಿಕ್ಕರೆ ಖಂಡಿತ ಸಾಧ್ಯ ಉಂಟು. ನಾಯಕಂಡ ಏಪ ತುಳು ರಾಜ್ಯ ಪುಂಡ ಆನಿ ಮಾತ್ರಕ್ಕೆ ಸರಿಯಾದ ಉತ್ತರ ದಿಕ್ಕರೆ ಸಾಧ್ಯ. ಮೂಜನೇದಾದ ನಮ್ಮ ಪಂಥ ನಮ್ಮ ಮಾತೆಲ್ಲ ಕಟ್ಟುವ ಪ್ರಾಮಾಣಿಕವಾದ ಟ್ಯಾಕ್ಸ್ ಕಟ್ಟುವ, ಪ್ರಾಮಾಣಿಕವಾದ ಟ್ಯಾಕ್ಸ್ ಕಟ್ಟುವ ಮೂಲ ನಂಗೆ ಬಂದರುಂಡು, ವಿಮಾನ ನಿಲ್ದಾಣ ಉಂಟು, ನಂಗೆ ಬೇತೆ ಬೇತೆ ಕಂಪನಿಗಳಿಗೆ ನಮ್ಮ ನೆಲ ಕೊಡ್ತಾ ಅಂಡ ಈತ ಮಾತ ಅಧಿಕಾರಿಗಳು ಮತ್ತು ಮುಲ್ತ ನುಪ್ಪು ನೀರು ತಿಂದದು, ನುಪ್ತ ನುಪ್ಪು ನೀರು ತಿಂದದು ಮುಲ್ತ ಸಂಸ್ಕೃತಿಗೆ ವಿರೋಧ ಮಲ್ಪೆಂದ ಎನ್ನ ಮೋಕಿದ ತಂಗಡಿ ಬಾಗಿನತಿ ಮುಳ್ಳೆ ಬಂದ ಪಾತ್ರ ನನ್ನ ಪಟ್ಟಿ ಮಲ್ತು ದೀದಿತ್ತೆ ದಾದಕಿಂದ ಡಾಕ್ಟರ್ ಇಂಜಿನಿಯರ್ ಆಪಿನತ್ತೆ ನಮ್ಮ ಏಪ I A S I P S ಆದ ನಮ್ಮ ನಮನೆ ಆಳುವನ ಅಪಗ ಮಾತ್ರ ನಮ್ಮ ಸಂಸ್ಕೃತಿಗೆ ಧಕ್ಕೆ ಮಲ್ಪರೆ ಒಬ್ಬರಿಗೆ ಧೈರ್ಯ ಬರ್ತದೆ, ನಮಗೆ ಗಟ್ಟಿಡುಂತಾರೆ ಖಂಡಿತ ಸಾಧ್ಯತೆ ಎಂದು ಒಂದೇನ ಅರ್ಥ ಮಾಡ್ತಾನೆ. ಅಕೇರಿದ ಪಾತ್ರದ ದಾದಕೆಂಡ ತೋಡು ನಮಡ ತುಳುವೇರ ಬಂಡ ಮೆತ್ತನದ ಮನಸ್ಸಾಕುಡು. ನೇಪಾಳದ ಘಟನೆ ನಡತಿನ ಯೋಚನೆ ಮಲ್ಪಡು ಸರ್ಕಾರ. ನೇಪಾಳ ನಡತಿನ ಘಟನೆ ಅವು ನಡತಿನಿ ಖಾಲಿ ಸಾಮಾಜಿಕ ಜಾಲತಾಣಕ್ಕೂ ಅಕುಲು ಧಕ್ಕೆ ಮಲ್ತೇವೆ. ಇನೇಕಲ ಧಾರ್ಮಿಕ ಅಸ್ಮಿತೆಗೆ ಧಕ್ಕೆ ಮಲ್ತಂಡ ನೇಪಾಳ ನಡತಿನ ಘಟನೆಗೆ ಕುಡ್ಲನ್ನು ನಡತಂಡ ಇಕ್ಕಲು ವನಯತ್ರ ಖಂಡಿತವಾದ ಸರ್ಕಾರ ಜಿಲ್ಲಾ ಅಂತ ಯೋಚನೆ ಮಲ್ಪಡು. ಕೈಟ್ ಕೈಟ್ ನಂಬಿಕೆ ಕೊರ್ರೆ ಪತ್ತು ನಂಚಿತ್ತನ ಕರ್ಸಲೆ ಎಂಕಲ ಕೈಟ್ ನಂಬಿಕೆ ಕೊರ್ರೆ ಪತ್ತು ನಂಚಿತ್ತನ ಕರ್ಸಲೆ. ದೈವಾರಾಧನೆ ಏಪಲ ಬಂತೀನಿ ತಾಡಿಯರ್ಕ ಕೊಂಬು ಬೆಲ್ಪಡೆ ತೊಟ್ಟಿಯರ್ದ ಕಾರ್ ಕಡಪಯೆ ಮೋನೆ ಪರಂಕಂದ ಬೆರಿ ಪೂಜೆ ನಂಚಿತ್ತನ ದೈವಾರಾಧನೆ. ಏಪ ಕಲಾವಿದರನ್ನ ನಲಿಪುನ ನವಿಲದ ಕಾರಣ ಬಲ್ಪೆರೆ ತೂಪ ಪಲಿಪುನ ಎರುಕುಲ್ನ ಬೆರಿಕ್ ನೋತುನಕಲ ಸೊಂಟ ಬಲಿಪೆರೆ ತೂಪರ. ಇಂಚಿತ್ತಿನ ಒಂಜಿ ವಿಶೇಷ ಬಾಯಿನಂಚಿತ್ತಿನ ತುಳುನಾಡದ ಸಂಸ್ಕೃತಿನ ಪೊಲಿಪೆರೆ ಪ್ರಯತ್ನ ಬತ್ತನ ನಂಡ ಕೈಕ ಮುದ್ರ ದೀಪನಂಚಿತ್ತನ ದೈವಾರಾಧಕರು ಆ ವಿಭಾಗನ ಬರ್ತದೆ. ವಿಶ್ವ ಹಿಂದೂ ಪರಿಷತ್ ಇನಿ ಮಾತ ಕಲಾವಿದರನ್ನು ಒಂಜಿ ಕುಬಲಡಿನ ಕೂಟ ಮಾಡದಂದು ನಿಖಲ್ನ ಬೆರಿತ ಪಿರವುಡು ಎಂಕುಲು ನಿಖಲ್ನ ಒಟ್ಟಿಗೆ ಏಪಲ ಉಲ್ಲ, ಮಾತ ಕಲಾವಿದರನೊಟ್ಟಿಗೆ ಉಳ್ಳ, ಮಾತ ಸಂಸ್ಕೃತಿ ರಕ್ಷಣೆ ಮಲ್ಪನಕಲ್ನ ಒಟ್ಟಿಗುಲ್ಲ ಬಂದು ನಂಚುತ್ತನ ಪಾತೆರನು ಯಾನು ಪಂಡೊಂದು ಯೋಚನೆ ಮಲ್ಪುಲೆ. ಆನಿದ ಕಾಲದ ಬ್ರಿಟಿಷರು ನಂಗೆ ನಮ್ಮ ಧಾರ್ಮಿಕ ಆಚರಣೆಗೆ ಧಕ್ಕೆ ಮಲ್ತಿದ್ದಾರೆ. ಅಂಚಾನಿಟ್ಟಾತ್ರ ಸಾರ್ವಜನಿಕ ಗಣೇಶೋತ್ಸವ ಬರ್ತೀನಿ, ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡತೀನಿ, ನಮ್ಮ ಮದಿಮೆಗಕ್ಕಲು ಧಕ್ಕೆ ಮಲ್ತಿದ್ದಾರೆ, ನಮ್ಮ ಆಚರಣೆಗಕ್ಕಲು ಧಕ್ಕೆ ಮಲ್ತಿದ್ದಾರೆ. ಅಂಚಾದ ಸುರುತ್ತ ಸ್ವಾತಂತ್ರ್ಯ ಹೋರಾಟ ತುಳುನಾಡು ನಡತೀನಿ. ಇನ್ನು ನಮ್ಮ ಧಾರ್ಮಿಕ ಶ್ರದ್ಧೆಗೆ, ನಮ್ಮ ಆರಾಧನಾ ಪದ್ಧತಿಗೆ, ನಮ್ಮ ಸಂಸ್ಕೃತಿಗೆ ಏಪ ಧಕ್ಕೆ ಬರ್ಪುಂಡ ಈತನೇಟ ಮೆತ್ತನ ಆದಿತ್ತಿನಂಚೆತ್ತಿನ ಮರೀತ ಮಣ್ಣದ ನಮ ಸರ್ಪಲು ನಮ್ಮ ಜಿಡದೆತ್ತಿಜ ಬಣ್ಣದಂಡ ತುಂಬದ ದಿನಕುಲೆಗೆ ಕಾಲಿ ಕಿಂಕುನತ್ತೆ ನಮ್ಮನ್ನು ಪೊಲ್ತು ಬಾಡಿನ ನಮ್ಮ ಸಂಸ್ಕೃತಿನ ಲಗಾಡ್ದೆಪ್ಪುನ ಕಾಲ ಬರ್ಕೊಂಡು ನೆಟ್ಟು ಜಾತಿ ಜನಾಂಗ ತುಯ್ಯರಬಲ್ಲಿ, ರಾಜಕೀಯದ ಭೇದ ತುಯ್ಯರಬಲ್ಲಿ, ಕಲಾವಿದರು ಪಂಡ ಇನಿತ ದಿನ ನಾಟಕದ ಕಲ್ನ ಬಂಜಿಗಾಕುನು, ಇನಿತ ದಿನ ಸಂಸ್ಥೆಕಲ್ನ ಬಂಜಿಗಾಕುನು, ಎಲ್ಲ ದಿನ ಪಾಪದ ದೈವ ನರ್ತಕರನ್ನ ಬಂಜಿಗಾಕ್ಬೇರು. ನಮ್ಮ ಪೀಂಕಂದರಿಗೆ ನೀರು ಬಣ್ಣಗನೆ ನಮ್ಮ ಲಕ್ಕದುಂತನತ್ತೆ, ನಮ್ಮ ಮಂಡೆಗೆ ನೀರು ಬೂರ್ನಗನೆ ಒಲ್ಪ ಬೂರ್ಡು ಬಂದನ ಯೋಚನೆ ಮಲ್ತು ಜನಂಡ ತುಂಬುದ ದಿನಕ್ಕಲ್ಲೇ ಇಂಚ ಬಂದ ಒಂದೊಂದು ಪ್ರಾಯೋಗಿಕವಾದ ಮೂಲ ಅನುಷ್ಠಾನ ಮಲ್ತದೆ ನಮ್ಮ ಸಂಸ್ಕೃತಿ ನಾಶ ಮಲ್ಪುನಂಚುತನ ವ್ಯವಸ್ಥೆ ಹಾಕೊಂಡು ಐಕ್ಯಬೋಡಾದ ವಿಶ್ವ ಹಿಂದೂ ಪರಿಷತ್ತಿಗೆ ಅದು ಕೋಟಿ ಕೋಟಿ ನಮಸ್ಕಾರ ಬಂತೆ, ಕೋಟಿ ಕೋಟಿ ನಮಸ್ಕಾರ ಬಂತೆ. ದಾಯ ಬಂತ ಬಂದು ಮಾತನಿಗಳು ಕೇನುಡು ಎಂಕುಲು ದೈವ ನರ್ತಕರು ಮಾತ ಕಡೆ ಸಂಪಾದನೆ ಮಲ್ಪುವ ಇನಿವರೆ ಮುಟ್ಟೋ ಎಂಕುಲು ವಿಶ್ವ ಹಿಂದೂ ಪರಿಷತ್ತು ಹೋರಾಟದ ಪಿರಡು ಬಜ್ಜ ಅಕಲು ಬೆತ್ತ ಬತ್ನಾಕಲಿ ಸಮಸ್ಯೆ ಅನಗ ಎಂಕುಲು ಬೈಜ್ಜ, ಪೊಣ್ಣು ಜೋಕುಲಿಗೆ ಸಮಸ್ಯೆ ಅನಕಲು ಬೆರಿ ಬತ್ತ ಮೋನಗೆ ಎಂಕುಲು ಬೈಜ್ಜ, ಎಂಕುಲು ವಾ ಕಲಾವಿದರ ನಿಕ್ಲೆಗೆ ಪತ್ತು ವಯಸ್ಸೆ ಕೊರ್ತುಜ. ಆಂಡ ಇನಿ ಕಲಾವಿದರಿಗೆ ತೊಂದರೆ ಅನಗ ನಿಕಲು ಒಟ್ಟಾದ ಇನಿ ಕುಬಲೆಟ್ಟು ಉಂತಾದರತ್ತ ನಿಕ್ಲೆಗೆ ತುಳುನಾಡದ ದೇವರೇರು ಪೂರ ಅನುಗ್ರಹ ಮಲ್ಪಡ ಪಂಡ ಪಂಡೊಂದು ಯಾನಕ್ ಈ ವೇದಿಕೆಡು ಒಂಜಿ ದೈವಾರಾಧನದ ಪ್ರತಿನಿಧಿಯಾದ ಲೆಪುಡಾದ ಪಾತ್ರ ಅವಕಾಶತ್ತೆ ಎಂಕಲ ಹಕ್ಕಿನ ಮಂಡಿಸರ ಐತೊಟ್ಟಿಗೆ ಎಂಕಲ್ಲ ಬೆರಿತಾಂಗ ದಾಯಕೆಂಡ ಈತು ಸೇರ್ದಿ ನಕಲು ಕೊರ್ತಿನ ನುಪ್ಪೆಂಕುಲು ತಿಂತ ದೈವಾರಾಧಕರು ವೇದಿಕೆ ತಿನಕುಲಾದಿಪ್ಪು ರಾಜಕಾರಣ ಸೇರ್ದಿನ ಮಾತ ಬಂದಳು ಅಕುಲು ನೇಮ ಮೈಲ್ಪಾನಿಟ್ಟು ಎಂಕುಲು ನುಪ್ಪು ತಿಂತೀನಿ, ಎಂಕಲ ನುಪ್ಪುದ ಕರೆನ ದರಿವುಡು ನಂಡ ಎಂಕುಲು ನಿಕ್ಕಲ ಬೆರಿತಾಂಗ ಕೊರ್ತಿನ ನಂಡ ಎಂಕುಲ್ನಾಥ ಮೂರ್ಖೇರು ಏರ್ಲಕ್ಕೇರು ಎಂಕಲ ಮಾತ ದೈವ ಕಲಾವಿದರ ಯಾನ ಈ ವೇದಿಕೆಡೆ ಒಂಜಿ ವಿನಮ್ರವಾದ ವಿನಂತಿ ಮಲ್ಪನು. ನಮ್ಮ ಆಧ್ಯಾತ್ಮ ಆರಾಧನಾ ಅತ್ತಂಡ ರಂಗಭೂಮಿ ಮಾತ ವಿಭಾಗ.
ಸಂಸ್ಕೃತಿ ಪನ್ಪುನವು ದೈಹಿಕ ಬೊಕ ಮಾನಸಿಕ ವ್ಯಾಧಿನ ನಿವಾರಣೆ ಮಲ್ಪರೆ ನಮ್ಮ ಹಿರಿಯಾಕುಲು ಮಲ್ತಿನ ವ್ಯವಸ್ಥೆ. ಅವಿನ ಪೋತುಂದಂಡ ಬಾರಿ ಮಲ್ಲ ಅಪರಾಧ ಆಪುಂಡು. ನೆಕ್ ಸರಿಯಾಯಿನಂಚಿತ್ತಿನ ಒಂಜಿ ಉತ್ತರನು ದುಂಬುದ ದಿನಗಳು ಏರು ವಿಘಟನಕಾರಿ, ಆ, ಒಂಜಿ ವಿಚಿತ್ರಕಾರಿ ವ್ಯವಸ್ಥೆ ಮಲ್ಪೆರ ಅಕುಲು ಯೋಚನೆ ಮಲ್ಪಡು ಪಂಡ ಪಂಡದು ಎಂಕುಲ್ನ ಮೋಕೆದ ಜಿಲ್ಲಾಧಿಕಾರಿಡ, ಮೋಕೆದ ಕಮಿಷನರ್ಡ ಎಂಕುಲು ತುಳುನಾಡದ ಮಾತ ದೈವಾರಾಧಕರು ವಿನಮ್ರವಾದ ವಿನಂತಿ ಮಲ್ಪುನು, ದಯಮಲ್ತದೆ ತುಳುನಾಡದ ಕಲಾವಿದರನ್ನ ಬಂಜಿಗಾಕಡೆ ಬಂಜಿಗಾಕಡೆ ಎಂಕುಲು ಮಲ್ತಿನ ತಪ್ಪು ಇತ್ತಂಡ ನಿಕ್ಲು ಎಂಕುಲು ಲೆಪ್ಪಡಾದ ಬಲ್ಲ ಸರಿ ಮಲ್ಪುನಂಚಿತ್ತನ ಪ್ರಯತ್ನ ಖಂಡಿತ ಎಂಕುಲು ಮಲ್ಪ. ಅಂಡ ಬಂಜಿಗಾಕನ ಕೆಲಸ ಮಲ್ಪಡೆ ಬಂದ ಪಂಡದೆ ಅವಕಾಶ ಕೊರ್ನೆಗೆ ಸೊಲ್ಮೆ ಸಂದಾಯತ ಮಲ್ತೊಂದು, ದುಂಬುದ ದಿನಕುಲಿಡೆ ನಮ್ಮ ಮಾತ ರಾಜಕಾರಣಕುಲು, ಎಂಕುಲ ರಾಜಕಾರಣಕುಲು ನಿಕುಲು ಓಡೆಲೆಪ್ಪರ ಅಡೆ ಎಂಕುಲು ಬರ್ಪ ಪಣಪನಂಚಿತ್ತನ ಪಾತ್ರ ಪಂಡದೆ ಎನ್ನ ಪಾತೆರಗು ಮುಗಿತಲ ಚುಕ್ಕಿದೀಪ. ಮಾತಿರಲ್ಲ ಒಂಜಿ ಬಲತ ಮುಷ್ಟಿ ಬರ್ತದೆ. ಅಪ್ಪೆ ಭಾರತಿಗೆ, ಅಪ್ಪೆ ಭಾರತಿಗೆ, ತುಳುವಪ್ಪೆಗೆ, ವಿಶ್ವ ಹಿಂದೂ ಪರಿಷತ್ತಿಗೆ, ಈ ಪೊರ್ಲಕಂಠದ ಸಂಘಟನೆಗೆ.